ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮ ಮುಖಕ್ಕಷ್ಟೇ ಅಲ್ಲ, ಮೈ ಕೈ ಕಾಲು ಪೂರ್ತಿ ನಿಮ್ಮ ಬಾಡಿಗೆಲ್ಲನೂ ಅಪ್ಲೈ ಮಾಡ್ಕೋಬೋದು. ಇದನ್ನು ಅಪ್ಲೈ ಮಾಡಿಕೊಂಡು ಹಚ್ಕೊಂಡು ಒಂದು 5-10 ನಿಮಿಷ ಮಸಾಜ್ ಮಾಡಿಕೊಂಡು ಆಮೇಲೆ ನಿಮ್ಮ ಮುಖ ತೊಳ್ಕೊಬೋದು. ಇದು ನೀವು ಮೈಗೂ ಕೈ ಇದಕ್ಕೂ ಎಲ್ಲದಕ್ಕೂ ಅಷ್ಟೇ ಫುಲ್ ಬ್ರೈಟ್ ಆಗ್ತದೆ. ಇದನ್ನು ಡೈಲಿ ಯೂಸ್ ಮಾಡ್ಕೋಬೋದು ನೀವು. ಇದನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಡೈಲಿ ನೀವು ಸ್ನಾನಕ್ಕಿಂತ ಮುಂಚೆ ಒಂದು 5 ನಿಮಿಷ ಹಚ್ಕೊಂಡ್ಬಿಟ್ಟು, ಮುಖಕ್ಕೆ ಎಲ್ಲದಕ್ಕೂ ಹಚ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ನಾನ ಮಾಡ್ತಾ ಬನ್ನಿ. ನೀವು ಕ್ರಮೇಣ ಡೈಲಿ ಮಾಡ್ತಾ ಇರೋದ್ರಿಂದ ನಿಮ್ಮ ಮುಖ ಕೈ ಕಾಲು ಎಲ್ಲ ಸಹ ಬೆಳಗಾಗ್ತದೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡೋ ವಿಧಾನ ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ಫಸ್ಟ್ ಒಂದು ಬೌಲಲ್ಲಿ ಇದು ಮಸೂರ್ ದಾಳು, ಅದೇ ಚೆನ್ನಾಗಿ ಬೇಳೆ ಅಂತ ಬರುತ್ತಲ್ಲ, ಆ ಚೆನ್ನಾಗಿ ಬೇಳೆನ ಒಂದು 2 ಟೀ ಸ್ಪೂನಷ್ಟು ತೆಗೆದುಕೊಳ್ಳಿ. ಅಷ್ಟೇ ಪ್ರಮಾಣದಲ್ಲಿ ಅಕ್ಕಿನೇ 2 ಟೀ ಸ್ಪೂನಷ್ಟು ಅಕ್ಕಿ ತೆಗೆದುಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಕಾಫಿ ಪೌಡ್ರನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಇದು ಕಸ್ತೂರಿ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ 1 ಟೀ ಸ್ಪೂನಷ್ಟು ಆರೆಂಜ್ ಬರುತ್ತಲ್ಲ, ಕಿತ್ಲಿ ಹಣ್ಣಿಂದ ಸಿಪ್ಪೆದ್ದು ಪೌಡರೇ ಸಿಗುತ್ತೆ ಅಂಗಡಿಯಲ್ಲಿ. ಅದು ಸಿಗದೇ ಇದ್ದರೂ ನೀವು ಕಿತ್ಲಿ ಹಣ್ಣು ಇದ್ದರೂ ಸಾಕು, ಕಿತ್ಲಿ ಹಣ್ಣನ್ನು ನೀವು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡ್ರೂ ಆಗುತ್ತೆ. ಅದು 1 ಟೀ ಸ್ಪೂನಷ್ಟು ಹಾಕಿ. ಇವೆಲ್ಲನೂ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಫುಲ್ ನೈಸಾಗಿ ಪೌಡರ್ ಮಾಡಿ ಇಟ್ಕೊಂಬಿಡಿ. ಪೌಡರ್ ಮಾಡಿ ಇಟ್ಕೊಂಡು ಆದಮೇಲೆ ನಿಮ್ಗೆ ಯಾವಾಗ ನೀವು ಅಪ್ಲೈ ಮಾಡೋಕೆ ತೊಗೊಂಡು ಹೋಗ್ತಿರಲ್ಲ, ಆವಾಗ ಅದನ್ನು ತೆಗೆದುಕೊಂಡು ಅದಕ್ಕೆ ಮೊಸರಿನ ಜೊತೆ ಆ್ಯಡ್ ಮಾಡಿ ಕಲಿಸ್ಕೊಂಬಿಡಿ. ಫೇಸ್ನ ಕಲಿಸ್ಕೊಂಡು ನಿಮ್ಮ ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಬೋದು. ಅಪ್ಲೈ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಬಿಟ್ಟು ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬನ್ನಿ. ನೋಡಿ, ನೀವು ಡೈಲಿ ಇದನ್ನ ಯೂಸ್ ಮಾಡ್ಕೋದ್ರಿಂದ ನಿಮ್ಗೆ ಯಾವುದು ಕೆಮಿಕಲ್ಸ ಇಲ್ಲ ಇದರಲ್ಲಿ. ಎಷ್ಟು ಡೈಲಿ ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ತದೆ, ಮೈ ಕೈ ಕಾಲು ಎಲ್ಲ ಎಷ್ಟು ಬೆಳ್ಳಗಾಗ್ತದೆ, ಬ್ರೈಟ್ ಆಗ್ತದೆ, ಆಮೇಲೆ ಸ್ಮೂತು ಆಗ್ತದೆ. ಇದನ್ನು ಮಾಡಿ ನೋಡಿ. ಆಮೇಲೆ ನನ್ನ ವೀಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಆಮೇಲೆ ಯಾರು ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.